ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಫಾಲ್ಗುಣ ಮಾಸದ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತದೆ ಮತ್ತು ಈ ಅಮಾವಾಸ್ಯೆ ದಿವಸ ಅಂದರೆ ಫೆಬ್ರವರಿ 17ನೇ ತಾರೀಕು ಮಂಗಳವಾರ ದಿವಸ ಕಂಕಣಾಕೃತಿ ಸೂರ್ಯಗ್ರಹಣ ಇದೆ. ಈ ಒಂದು ಸೂರ್ಯಗ್ರಹಣ ನಮ್ಮ ಭಾರತ ದೇಶದಲ್ಲಿ ಕಾಣಿಸೋದಿಲ್ಲ. ಆದರೆ ಗ್ರಹಣದ ಒಂದು ಸಮಯ ಏನಿದೆ ಅಲ್ಲ, ಆ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಈ ಗ್ರಹಣ ನಮ್ಮ ದೇಶದಲ್ಲಿ ಕಾಣದೇ ಇದ್ರೂ ಕೆಲವೊಂದಿಷ್ಟು ರಾಶಿ ನಕ್ಷತ್ರದ ಮೇಲೆ, ಪ್ರತಿಯೊಂದು ರಾಶಿ ನಕ್ಷತ್ರದ ಮೇಲೆ ಗ್ರಹಗಳ ಬದಲಾವಣೆಯಿಂದ ಪ್ರಭಾವ ಬೀರುತ್ತದೆ. ಹಾಗಾಗಿ ಕೆಲವೊಂದಿಷ್ಟು ರಾಶಿ ನಕ್ಷತ್ರದವರಿಗೆ ಸ್ವಲ್ಪ ತೊಂದರೆಯೂ ಸಹ ಇದೆ. ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಮತ್ತು ಅಮಾವಾಸ್ಯೆಯನ್ನು ನಾವು ಯಾವ ದಿನ ಆಚರಣೆ ಮಾಡಬೇಕು, 16ನೇ ತಾರೀಕು ಆಚರಣೆ ಮಾಡಬೇಕಾ, 17ನೇ ತಾರೀಕು ಆಚರಣೆ ಮಾಡಬೇಕಾ, ಮತ್ತು ಗ್ರಹಣದ ಒಂದು ಗೋಚಾರದ ಸಮಯ ಯಾವುದು. ಆದರೆ ನಮ್ಮ ಭಾರತ ದೇಶದಲ್ಲಿ ಕಾಣದೇ ಇರೋದ್ರಿಂದ ಈ ಒಂದು ನಮ್ಮ ಧಾರ್ಮಿಕ ವಿಧಿವಿಧಾನಗಳನ್ನು ನಾವು ಆಚರಿಸೋ ಹಾಗಿಲ್ಲ. ಆದರೆ ಇದರ ಪ್ರಭಾವ ಅನ್ನೋದು 12 ರಾಶಿ 27 ನಕ್ಷತ್ರದ ಮೇಲೂ ಸಹ ಬೀರುತ್ತದೆ ಅನ್ನೋದು ಜ್ಯೋತಿಷ್ಯದ ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಮಗೆ ಈ ಫಾಲ್ಗುಣಿ ಮಾಸದ ಅಮಾವಾಸ್ಯೆ ತಿಥಿ ಬಂದು ನಮಗೆ ಈ ಒಂದು ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗೋದು 16ನೇ ತಾರೀಕು ಸೋಮವಾರ ಸಾಯಂಕಾಲ 5:34 ಆರಂಭವಾಗಿ ಮರುದಿನ ಫೆಬ್ರವರಿ 17ನೇ ತಾರೀಕು ಮಂಗಳವಾರ ಸಾಯಂಕಾಲ 5:30 ಅಮಾವಾಸ್ಯೆ ತಿಥಿ ಅಂತ್ಯವಾಗುತ್ತದೆ. ಆದರೆ ಸೂರ್ಯೋದಯಕ್ಕೆ ಅನುಗುಣವಾಗಿ ನಾವು ಸೂರ್ಯೋದಯಕ್ಕೆ ಅಮಾವಾಸ್ಯೆ ತಿಥಿ ಇದ್ದಾಗ ನಾವು ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಒಂದು ಫಾಲ್ಗುಣಿ ಮಾಸದ ಅಮಾವಾಸ್ಯೆಯನ್ನು ನಾವು 17ನೇ ತಾರೀಕು ಮಂಗಳವಾರ ದಿವಸ ಆಚರಣೆ ಮಾಡ್ತೀವಿ. ಇನ್ನು ಅದೇ ದಿನ ಕಂಕಣಾಕೃತಿ ಸೂರ್ಯಗ್ರಹಣವೂ ಸಹ ಇದೆ. ಆದರೆ ಈ ಗ್ರಹಣ ನಮ್ಮ ಭಾರತ ದೇಶದಲ್ಲಿ ಗೋಚರಿಸೋದಿಲ್ಲ. ಇದರ ಒಂದು ಸ್ಪರ್ಶಕಾಲ ಬೆಳಗ್ಗೆ 9:57 ಪ್ರಾರಂಭವಾಗಿ ಮಧ್ಯಕಾಲ ಬಂದು 11:43 ಆರಂಭವಾಗಿ ಮೋಕ್ಷಕಾಲ ಮುಂಜಾನೆ 12:43, ಒಟ್ಟು ಪುಣ್ಯಕಾಲ 3:29. ಈ ಒಂದು ಗ್ರಹಣ ಆಫ್ರಿಕಾ, ಅಂಟಾರ್ಟಿಕಾ ಮತ್ತು ಅರ್ಜೆಂಟೈನಾ ಈ ಒಂದು ಪ್ರದೇಶದಲ್ಲಿ ಕಾಣಿಸುತ್ತದೆ. ಭಾರತ ದೇಶದಲ್ಲಿ ಈ ಒಂದು ಗ್ರಹಣ ಕಾಣೋದಿಲ್ಲ. ಹಾಗಾಗಿ ಇದರ ಒಂದು ಗ್ರಹಣದ ವೇದಾದಿ ನಿಯಮಗಳನ್ನು ಅಂದರೆ ಧಾರ್ಮಿಕ ಆಚರಣೆಗಳನ್ನು ನಾವು ಪಾಲಿಸೋದಿಲ್ಲ. ಯಾವುದೇ ಒಂದು ಗ್ರಹಣ ನಮ್ಮ ದೇಶದಲ್ಲಿ ಕಾಣಬೇಕಾದಾಗ ಆ ಗ್ರಹಣದ ಧಾರ್ಮಿಕ ಆಚರಣೆಯನ್ನು ನಾವು ಆಚರಿಸ್ತೀವಿ. ಆ ದಿನ ದೇವಸ್ಥಾನದ ಬಾಗಿಲನ್ನು ಮುಂಚೆನೇ, ಗ್ರಹಣ ಇನ್ನೂ ಆರಂಭ ಆಗಿರೋದಿಲ್ಲ, ಅದಕ್ಕಿಂತ ಮುಂಚೆನೇ ನಾವು ದೇವಸ್ಥಾನದ ಎಲ್ಲ ಬಾಗಿಲುಗಳನ್ನು ಹಾಕಿ ಗ್ರಹಣ ಬಿಟ್ಟ ನಂತರ ಮತ್ತು ದೇವಸ್ಥಾನವನ್ನು ಶುಚಿಗೊಳಿಸಿ ಆಮೇಲೆ ನಾವು ನಿತ್ಯ ಪೂಜೆಯನ್ನು ಮಾಡ್ತೀವಿ. ಆದರೆ ಈ ಒಂದು ಸಮಯದಲ್ಲಿ ನಮ್ಮ ಭಾರತ ದೇಶದಲ್ಲಿ ಈ ಗ್ರಹಣ ಗೋಚಾರ ಆಗದೇ ಇರೋದ್ರಿಂದ ನಾವು ಯಾವುದೇ ರೀತಿಯಾದಂಥ ಧಾರ್ಮಿಕ ಆಚರಣೆಯನ್ನು ಮಾಡೋದಿಲ್ಲ. ಆದರೆ ಈ ಗ್ರಹಣದಿಂದ ಕೆಲವೊಂದಿಷ್ಟು ರಾಶಿ ನಕ್ಷತ್ರಗಳದವರಿಗೆ ತುಂಬಾ ಒಂದು ಸಮಸ್ಯೆಗಳು ಸಹ ಇದೆ ಮತ್ತು ಅದೃಷ್ಟ ರಾಶಿಗಳು ಸಹ ಇದೆ. ಈ ಒಂದು ಗ್ರಹಣದಿಂದ ಕೆಲವೊಂದಿಷ್ಟು ಈ ಒಂದು ಗ್ರಹಣ ಬಂದು ಮೊದಲಿಗೆ ಕುಂಭರಾಶಿ ಶತಭಿಷ ನಕ್ಷತ್ರದಲ್ಲಿ ಆಗಿರೋದ್ರಿಂದ ಈ ನಕ್ಷತ್ರ ರಾಶಿಯವರಿಗೆ ವಿಶೇಷವಾದ ಒಂದು ಕಾಡಾಟ ಅನ್ನೋದು ಇರುತ್ತೆ ಅಂತ ಹೇಳ್ತಾರೆ ಜ್ಯೋತಿಷ್ಯರು. ಅದೇ ರೀತಿಯಾಗಿ ಈ ಒಂದು ಸೂರ್ಯಗ್ರಹಣದಿಂದ ಅತ್ಯಂತ ಶುಭ ಫಲವನ್ನು ಪಡೆಯುವಂಥ ರಾಶಿಗಳು ಅನ್ನು ನೋಡೋದಾದರೆ ಮೊದಲಿಗೆ ಮೇಷರಾಶಿ, ಧನುರಾಶಿ, ಮಿಥುನ ರಾಶಿ, ತುಲಾರಾಶಿ. ಈ ಗ್ರಹಣದವರಿಗೆ ಭಯಂಕರ ಅದೃಷ್ಟ ಅನ್ನೋದು ಹುಡುಕಿಕೊಂಡು ಬರುತ್ತದೆ ಅಂತ ಅದೇ ಜ್ಯೋತಿಷ್ಯರು ಹೇಳ್ತಾರೆ. ಇನ್ನು ಈ ಗ್ರಹಣದಿಂದ ಅಶುಭ ಫಲವನ್ನು ಅನುಭವಿಸುವಂಥ ರಾಶಿಗಳು ನೋಡೋದಾದರೆ ಮಕರ ರಾಶಿ, ಮೀನರಾಶಿ, ಕುಂಭರಾಶಿ, ಸಿಂಹರಾಶಿ. ಈ ಗ್ರಹಣವೇ ಕುಂಭರಾಶಿಯಲ್ಲಿ ಜರುಗುತ್ತಿರುವುದರಿಂದ ಈ ರಾಶಿಯವರಿಗೆ ವಿಶೇಷವಾದ ಸಂಕಟಗಳು ಎದುರಾಗುವ ಸಾಧ್ಯತೆ ಹೆಚ್ಚಿರುತ್ತದೆ ಅಂತ ಹೇಳ್ತಾರೆ. ಇನ್ನು ವಿಶೇಷವಾಗಿ ಈ ಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ ನಿಜ. ಆದರೆ ಗ್ರಹಣದ ಒಂದು ದೋಷ ಪರಿಹಾರಕ್ಕಾಗಿ ಗ್ರಹಣ ಮುಗಿದ ನಂತರ ಮಾರನೆಯ ದಿವಸ ಸ್ನಾನವನ್ನು ಮಾಡಿ ಮುಗಿಸಿ ಮನೆ ದೇವರು ಕುಲದೇವರಿಗೆ ಪೂಜೆಯನ್ನು ಮಾಡಿ ವಿಶೇಷವಾಗಿ ಎಳ್ಳು ಮತ್ತು ಉದ್ದನ್ನು ದಾನ ಮಾಡೋದ್ರಿಂದ ಗ್ರಹಣದ ದೋಷ ಕಡಿಮೆ ಆಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಯಾವುದೇ ಒಂದು ಗ್ರಹಣ ಬಂದಾಗೂ ನಾವು ಅಕ್ಕಿ ಮತ್ತು ಉದ್ದನ್ನು ದಾನ ಮಾಡೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಈ ಸರ್ತಿ ನಮಗೆ ಬಂದಿರೋದು ಸೂರ್ಯಗ್ರಹಣ, ಹಾಗಾಗಿ ನಾವು ಗೋಧಿ ಮತ್ತು ಎಳ್ಳು ಮತ್ತು ಉದ್ದನ್ನು ದಾನ ಮಾಡಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇದಿಷ್ಟು ಫಲ್ಗುಣಿ ಮಾಸದ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಮಾಹಿತಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ನಾನು ಮತ್ತೆ ಸಿಗ್ತೀನಿ.